ಇವತ್ತು ನಾವು ಹೆಸರುಬೇಳೆ ಪಾಯಸನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ ಬನ್ನಿ. ನಾವಿಲ್ಲಿ ಕಾಲು ಕೆ ಜಿಯಷ್ಟು ಹೆಸರುಬೇಳೆನ ಹುರಿದಿಟ್ಕೊಂಡಿದ್ದೀವಿ ಹಾಗೂ ಶೇಂಗಾನ ಹುರಿದಿಟ್ಕೋಬೇಕು. ನಂತರ ಅರ್ಧ ಬೌಲ್ ಆಗುವಷ್ಟು ಅಕ್ಕಿನ ಹುರಿದಿಟ್ಕೊಳ್ಳಿ. ಕೊಬ್ಬರಿ ತುರಿ ಹಾಗೂ ಒಣ ಶುಂಠಿ ಮತ್ತು ಮೂರು ಏಲಕ್ಕಿನ ಪುಡಿ ಮಾಡ್ಕೊಂಡಿದ್ದೀವಿ. ದ್ರಾಕ್ಷಿ ಗೋಡಂಬಿ ಒಂದು ಬೌಲ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀವಿ. ಹುರಿದಿಟ್ಕೊಂಡಿರೋ ಹೆಸರುಬೇಳೆನ ನಾವಿಲ್ಲಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ತೆಳ್ಳಗೆ ಬೇಯಿಸ್ಕೋಬೇಕು ನಾವು. ಮೊದಲಿಗೆ ನಾವಿಲ್ಲಿ ಒಣ ಶುಂಠಿ ಏಲಕ್ಕಿ ಪುಡಿನ ಕುಟ್ಟಿಟ್ಕೊಂಡಿರೋದನ್ನ ಹಾಕ್ಕೋಬೇಕು ಹಾಗೂ ಶೇಂಗಾ, ನಂತರ ಅಕ್ಕಿ. ಈಗ ನಾವು ತುರಿದಿಟ್ಕೊಂಡಿರೋ ಕೊಬ್ಬರಿನ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಈಗ ನಾವು ಗ್ಯಾಸ್ ಮೇಲೆ ಪಾತ್ರೆನ ಇಟ್ಟು ಅದರೊಳಗೆ ಬೇಯಿಸಿರೋ ಹೆಸರು ಬೇಳೆನ ಹಾಕ್ಕೊಂಡಿದ್ದೀವಿ. ಹಾಗೆ ಗ್ಯಾಸು ಲೋ ಫ್ಲೇಮಲ್ಲಿ ಇರಬೇಕು. ನೋಡಿ, ಇಲ್ಲಿ ಬೇಳೆ ಸ್ವಲ್ಪ ಕಾದಿದೆ. ಕಾದ ನಂತರ ಕುಟ್ಟಿಟ್ಕೊಂಡಿರೋ ಬೆಲ್ಲನ ಪಾಯಸದೊಳಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ಸೌಟಲ್ಲಿ ಮಿಕ್ಸ್ ಮಾಡ್ತಾ ಹೋಗಿ. ಒಂದು ಚೊಂಬು ನೀರನ್ನ ಹಾಕ್ಕೊಳ್ಳಿ. ನಂತರ ರುಬ್ಬಿಟ್ಕೊಂಡಿರೋದನ್ನು ಈ ಪಾಯಸದೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಿ. ಹಾಗೆ ದ್ರಾಕ್ಷಿ ಗೋಡಂಬಿನ ನಾವಿಲ್ಲಿ ತುಪ್ಪದಲ್ಲಿ ಕರ್ದಿಟ್ಕೊಂಡಿದ್ದೀವಿ, ಇದನ್ನು ಪಾಯಸಕ್ಕೆ ಹಾಕ್ಕೊಳ್ಳಿ. ನೋಡಿ, ಪಾಯಸ ಈ ರೀತಿ ಕುದಿಯೋದಕ್ಕೆ ಬಿಡಬೇಕು. ಈಗ ಪಾಯಸ ರೆಡಿಯಾಗಿದೆ. ನೋಡಿದ್ರಲ್ಲ, ಈಸಿಯಾಗಿ ಮತ್ತು ಟೇಸ್ಟಿಯಾಗಿರೋ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.